ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕಂಪ್ಲಿ ಕೋಟೆ ಪ್ರದೇಶದಲ್ಲಿ ಸ್ಮಶಾನ ರಸ್ತೆ ಜಲಾವೃತ, ಹರಿಗೋಲಿನಲ್ಲಿ ಶವ ಸಾಗಾಟ. ತುಂಗಭದ್ರಾ ಜಲಾಶಯ ಭರ್ತಿಯಾಗಿದ್ದು, ನದಿಗೆ ಸುಮಾರು 1.15 ಲಕ್ಷ ಕ್ಯೂಸೆಕ್ಸ್ ನೀರನ್ನು ಬಿಟ್ಟಿರುವ ಹಿನ್ನೆಲೆಯಲ್ಲಿ ಕಂಪ್ಲಿ ಕೋಟೆಯಲ್ಲಿ ನದಿ ತೀರದಲ್ಲಿ ವಿವಿಧ ಸಮಾಜಗಳ ಸ್ಮಶಾನದ ರಸ್ತೆ ಜಲಾವೃತಗೊಂಡಿದ್ದು, ಅಂತ್ಯಕ್ರಿಯೆಗೆ ಶವವನ್ನು ಹರಿಗೋಲಿನಲ್ಲಿ ಸಾಗಿಸಬೇಕಾದ ಅನಿವಾರ್ಯತೆ ಎದುರಾಯಿತು. ಸೋಮವಾರ ಸಂಜೆ 6 ಗಂಟೆಗೆ ಮೃತಪಟ್ಟ ವ್ಯಕ್ತಿಯೊಬ್ಬರ ಅಂತ್ಯಕ್ರಿಯೆಗೆ ಗ್ರಾಮಸ್ಥರು ಪರದಾಡುವಂತಾಯಿತು. ಅಂತ್ಯಕ್ರಿಯೆ ಮಾಡಬೇಕಾದ ಸ್ಮಶಾನ ಜಲಾವೃತವಾಗಿತ್ತು. ಪ್ರತಿ ವರ್ಷ ತುಂಗಭದ್ರಾ ಜಲಾಶಯ ಭರ್ತಿಯಾದಾಗಲೆಲ್ಲ ಕಂಪ್ಲಿ ಕೋಟೆಯಲ್ಲಿ ನದಿ ತೀರದಲ್ಲಿನ ಸ್ಮಶಾನದ ರಸ್ತೆ ಜಲಾವೃತಗೊಳ್ಳುವುದು ಸಾಮಾನ್ಯವಾಗಿದೆಯಾದರೂ ಇದುವರೆಗೂ ಇದಕ್ಕೊಂದು ಪರಿಹಾರ ದೊರಕುತ್ತಿಲ್ಲ. ಪಟ್ಟಣ ಹಾಗೂ ಕೋಟೆಯಲ್ಲಿ ಯಾರಾದರೂ ಸಾವನ್ನಪ್ಪಿದಾಗ ಹೂಳುವವರು ಮತ್ತು ದಹನ ಮಾಡುವವರಿಗೆ ಪ್ರತಿ ವರ್ಷ ಪ್ರವಾಹ ಬಂದಾಗ ಅಂತ್ಯಕ್ರಿಯೆಯೇ ಸಮಸ್ಯೆಯಾಗಿದೆ. ಅಗ್ನಿಸ್ಪರ್ಶ ಮಾಡುವವರು ಹರಿಗೋಲಿನಲ್ಲಿಯೇ ಕಟ್ಟಿಗೆ ಹಾಗೂ ಶವವನ್ನು ಒಯ್ದು ಅಂತ್ಯಕ್ರಿಯೆ ಮಾಡುತ್ತಾರೆ. ಹೂಳುವವರಿಗೆ ತೀವ್ರ ತೊಂದರೆಯಾಗುತ್ತಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.